ಹಾಯ್ ಫ್ರೆಂಡ್ಸ್, ಇಂದು ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಬಾಬಾ ಪರಮಾಣು ಸಂಶೋಧನಾ ಕೇಂದ್ರ ಎಲ್ಲಿ ನೆಲೆಗೊಂಡಿದೆ? ಒಂದನೇ ಆಪ್ಷನ್ ಚೆನ್ನೈ, ಎರಡನೇ ಆಪ್ಷನ್ ತಾರಾಪುರ್, ಮೂರನೇ ಆಪ್ಷನ್ ಮುಂಬೈ, ನಾಲ್ಕನೇ ಆಪ್ಷನ್ ಹೈದರಾಬಾದ್. ಸರಿಯಾದ ಉತ್ತರ ಮುಂಬೈ. ಮುಂಬೈನಲ್ಲಿ ನೆಲೆಗೊಂಡಿದೆ. ಮುಂದಿನ ಪ್ರಶ್ನೆ, ಶ್ರೀ ಹರಿಮಂದಿರ್ ಸಾಹೇಬ್ ಪಂಜಾಬ್ನ ಯಾವ ನಗರದಲ್ಲಿದೆ? ಒಂದನೇ ಆಪ್ಷನ್ ಬಂಟೀಡಾ, ಎರಡನೇ ಆಪ್ಷನ್ ಅಮೃತ್ಸರ್, ಮೂರನೇ ಆಪ್ಷನ್ ಕಪೂರ್ತಲಾ, ನಾಲ್ಕನೇ ಆಪ್ಷನ್ ಪಟಿಯಾಲ್. ಸರಿಯಾದ ಉತ್ತರ 2, ಅಮೃತ್ಸರದಲ್ಲಿದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಸರೋವರಗಳು ಭಾರತದಲ್ಲಿನ ಅತಿ ದೊಡ್ಡ ಮಾನವ ನಿರ್ಮಿತ ಸರೋವರಗಳಾಗಿವೆ? ಒಂದನೇ ಆಪ್ಷನ್ ದೇಬರ್ ಸರೋವರ, ಎರಡನೇ ಆಪ್ಷನ್ ರಾಜ್ ಸಮಂದ್ ಸರೋವರ, ಮೂರನೇ ಆಪ್ಷನ್ ಗೋವಿಂದ ವಲ್ಲಭ ಪಂತ ಸಾಗರ, ನಾಲ್ಕನೇ ಆಪ್ಷನ್ ಮಹಾರಾಣಾ ಪ್ರತಾಪ ಸಾಗರ. ಸರಿಯಾದ ಉತ್ತರ 3, ಗೋವಿಂದ ವಲ್ಲಭ ಪಂತ ಸಾಗರ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪ್ರತಿ ವರ್ಷ ಮಹಾತ್ಮರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ 12 ಮಾರ್ಚ್, ಎರಡನೇ ಆಪ್ಷನ್ 30 ಜನವರಿ, ಮೂರನೇ ಆಪ್ಷನ್ 25 ಅಕ್ಟೋಬರ್, ನಾಲ್ಕನೇ ಆಪ್ಷನ್ 19 ಸೆಪ್ಟೆಂಬರ್. ಸರಿಯಾದ ಉತ್ತರ 2, 30 ಜನವರಿಯಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ಲೋಹವು ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿದೆ? ಒಂದನೇ ಆಪ್ಷನ್ ತಾಮ್ರ, ಎರಡನೇ ಆಪ್ಷನ್ ನಿಕಲ್, ಮೂರನೇ ಆಪ್ಷನ್ ಬೆಳ್ಳಿ, ನಾಲ್ಕನೇ ಆಪ್ಷನ್ ಟಂಗ್ಸ್ಟನ್. ಸರಿಯಾದ ಉತ್ತರ 4, ಟಂಗ್ಸ್ಟನ್ ಅತಿ ಕರಗುವ ಬಿಂದುವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಯಾರನ್ನು ಪಂಜಾಬ್ನ ಕೇಸರಿ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಭಗತ್ ಸಿಂಗ್, ಎರಡನೇ ಆಪ್ಷನ್ ಸುಖದೇವ್, ಮೂರನೇ ಆಪ್ಷನ್ ಲಾಲ್ ಲಜಪತ್ ರಾಯ್, ನಾಲ್ಕನೇ ಆಪ್ಷನ್ ಶ್ರೀ ಆಜಾದ್. ಸರಿಯಾದ ಉತ್ತರ 3, ಲಾಲ್ ಲಜಪತ್ ರಾಯರನ್ನು ಪಂಜಾಬ್ನ ಕೇಸರಿ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಮೊದಲ ಒಲಿಂಪಿಕ್ ಪಂದ್ಯಗಳು ಡ್ಯಾಶ್ನಲ್ಲಿ ನಡೆಯಲಾಯಿತು. ಒಂದನೇ ಆಪ್ಷನ್ ಅಥೆನ್ಸ್, ಎರಡನೇ ಆಪ್ಷನ್ ಜಕರ್ತಾ, ಮೂರನೇ ಆಪ್ಷನ್ ಪ್ಯಾರಿಸ್, ನಾಲ್ಕನೇ ಆಪ್ಷನ್ ಬೀಜಿಂಗ್. ಸರಿಯಾದ ಉತ್ತರ 1, ಅಥೆನ್ಸ್ನಲ್ಲಿ ನಡೆಯಿತು. ಮುಂದಿನ ಪ್ರಶ್ನೆ, ಸರ್ಹುಲ್ ಹಬ್ಬವು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಛತ್ತೀಸ್ಗಢ, ಎರಡನೇ ಆಪ್ಷನ್ ಗುಜರಾತ್, ಮೂರನೇ ಆಪ್ಷನ್ ಜಾರ್ಖಂಡ್, ನಾಲ್ಕನೇ ಆಪ್ಷನ್ ಅಸ್ಸಾಂ. ಸರಿಯಾದ ಉತ್ತರ 3, ಜಾರ್ಖಂಡ್ನಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಜಾರ್ಖಂಡ್ ಸಂಸ್ಥಾಪನಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ 14 ನವೆಂಬರ್, ಎರಡನೇ ಆಪ್ಷನ್ 10 ನವೆಂಬರ್, ಮೂರನೇ ಆಪ್ಷನ್ 15 ನವೆಂಬರ್, ನಾಲ್ಕನೇ ಆಪ್ಷನ್ 20 ನವೆಂಬರ್. ಸರಿಯಾದ ಉತ್ತರ 3, 15 ನವೆಂಬರ್ದಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಡ್ರಿಬಲ್ ಪದವು ಈ ಕೆಳಗಿನ ಯಾವ ಕ್ರೀಡೆಯಲ್ಲಿ ಬಳಸಲಾಗುತ್ತದೆ? ಒಂದನೇ ಆಪ್ಷನ್ ಬಾಸ್ಕೆಟ್ಬಾಲ್, ಎರಡನೇ ಆಪ್ಷನ್ ಬೇಸ್ಬಾಲ್, ಮೂರನೇ ಆಪ್ಷನ್ ಬ್ಯಾಡ್ಮಿಂಟನ್, ನಾಲ್ಕನೇ ಆಪ್ಷನ್ ಟೆನ್ನಿಸ್. ಸರಿಯಾದ ಉತ್ತರ 1, ಬಾಸ್ಕೆಟ್ಬಾಲಲ್ಲಿ ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ನಗರಗಳಲ್ಲಿ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯ ಪ್ರಧಾನ ಕಚೇರಿ ಇದೆ? ಒಂದನೇ ಆಪ್ಷನ್ ಬೆಂಗಳೂರು, ಎರಡನೇ ಆಪ್ಷನ್ ಪುಣೆ, ಮೂರನೇ ಆಪ್ಷನ್ ನವದೆಹಲಿ, ನಾಲ್ಕನೇ ಆಪ್ಷನ್ ಭೋಪಾಲ್. ಸರಿಯಾದ ಉತ್ತರ 3, ನವದೆಹಲಿಯಲ್ಲಿದೆ.
ಮುಂದಿನ ಪ್ರಶ್ನೆ, ಪಟ್ಟದಕಲ್ಲು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣವಾಗಿದೆ. ಇದು ಡ್ಯಾಶ್ ನದಿಯ ದಡದಲ್ಲಿದೆ. ಒಂದನೇ ಆಪ್ಷನ್ ತುಂಗಭದ್ರಾ, ಎರಡನೇ ಆಪ್ಷನ್ ಮಲಪ್ರಭಾ, ಮೂರನೇ ಆಪ್ಷನ್ ಘಟಪ್ರಭಾ, ನಾಲ್ಕನೇ ಆಪ್ಷನ್ ಭೀಮಾ. ಸರಿಯಾದ ಉತ್ತರ 2, ಮಲಪ್ರಭಾ ನದಿಯ ದಡದಲ್ಲಿದೆ. ಮುಂದಿನ ಪ್ರಶ್ನೆ, 49ನೇ ಸಮಾಂತರ ರೇಖೆಯು ಇದರ ನಡುವಿನ ಗಡಿಯಾಗಿದೆ. ಒಂದನೇ ಆಪ್ಷನ್ ಭಾರತ ಮತ್ತು ಪಾಕಿಸ್ತಾನ್, ಎರಡನೇ ಆಪ್ಷನ್ ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ, ಮೂರನೇ ಆಪ್ಷನ್ USA ಮತ್ತು ಕೆನಡಾ, ಮೂರನೇ ಆಪ್ಷನ್ ಫ್ರಾನ್ಸ್ ಮತ್ತು ಜರ್ಮನಿ. ಸರಿಯಾದ ಉತ್ತರ 3, USA ಮತ್ತು ಕೆನಡಾ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಮಾತೃಭಾಷೆ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಮಾರ್ಚ್ 20, ಎರಡನೇ ಆಪ್ಷನ್ ಜನವರಿ 25, ಮೂರನೇ ಆಪ್ಷನ್ ಫೆಬ್ರವರಿ 21, ನಾಲ್ಕನೇ ಆಪ್ಷನ್ ಡಿಸೆಂಬರ್ 21. ಸರಿಯಾದ ಉತ್ತರ 3, ಫೆಬ್ರವರಿ 21ರಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಆಗಾ ಖಾನ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಹಾಕಿ, ಎರಡನೇ ಆಪ್ಷನ್ ಚೆಸ್, ಮೂರನೇ ಆಪ್ಷನ್ ಕ್ರಿಕೆಟ್, ನಾಲ್ಕನೇ ಆಪ್ಷನ್ ವಾಲಿಬಾಲ್. ಸರಿಯಾದ ಉತ್ತರ 1, ಹಾಕಿಗೆ ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆ, ನ್ಯಾಟೋನ ಪ್ರಧಾನ ಕಚೇರಿ ಡ್ಯಾಶ್ನಲ್ಲಿದೆ. ಒಂದನೇ ಆಪ್ಷನ್ ನ್ಯೂಯಾರ್ಕ್, ಎರಡನೇ ಆಪ್ಷನ್ ಲಂಡನ್, ಮೂರನೇ ಆಪ್ಷನ್ ಬ್ರಸೆಲ್ಸ್, ನಾಲ್ಕನೇ ಆಪ್ಷನ್ ಪ್ಯಾರಿಸ್. ಸರಿಯಾದ ಉತ್ತರ 3, ಬ್ರಸೆಲ್ಸ್ನಲ್ಲಿದೆ. ಮುಂದಿನ ಪ್ರಶ್ನೆ, ಭಾರತವು ನೀಡುವ ಅತ್ಯುನ್ನತ ಶೌರ್ಯ ಪ್ರಶಸ್ತಿ ಯಾವುದು? ಒಂದನೇ ಆಪ್ಷನ್ ಮಹಾವೀರ ಚಕ್ರ, ಎರಡನೇ ಆಪ್ಷನ್ ಪರಮವೀರ ಚಕ್ರ, ಮೂರನೇ ಆಪ್ಷನ್ ಅಶೋಕ ಚಕ್ರ, ನಾಲ್ಕನೇ ಆಪ್ಷನ್ ಶೌರ್ಯ ಚಕ್ರ. ಸರಿಯಾದ ಉತ್ತರ 2, ಪರಮವೀರ ಚಕ್ರ. ಮುಂದಿನ ಪ್ರಶ್ನೆ, ರೈಬೋಸೋಮ್ಗಳು ಸೈಟ್ಗಳಾಗಿವೆ. ಒಂದನೇ ಆಪ್ಷನ್ ಪ್ರೋಟೀನ್ ಸಂಶ್ಲೇಷಣೆ, ಎರಡನೇ ಆಪ್ಷನ್ ದ್ಯುತಿ ಸಂಶ್ಲೇಷಣೆ, ಮೂರನೇ ಆಪ್ಷನ್ ಕೊಬ್ಬಿನ ಸಂಶ್ಲೇಷಣೆ, ನಾಲ್ಕನೇ ಆಪ್ಷನ್ ಉಸಿರಾಟ. ಸರಿಯಾದ ಉತ್ತರ 1, ಪ್ರೋಟೀನ್ ಸಂಶ್ಲೇಷಣೆ. ಮುಂದಿನ ಪ್ರಶ್ನೆ, ಸಸ್ಯದ ಜೀವಕೋಶ ಗೋಡೆ ಯಾವುದರಿಂದ ಮಾಡಲ್ಪಟ್ಟಿದೆ? ಒಂದನೇ ಆಪ್ಷನ್ ಸೆಲ್ಯುಲೋಸ್, ಎರಡನೇ ಆಪ್ಷನ್ ಕಾರ್ಬೋಹೈಡ್ರೇಟ್ಗಳು, ಮೂರನೇ ಆಪ್ಷನ್ ಲಿಪಿಡ್ಸ್ಗಳು, ನಾಲ್ಕನೇ ಆಪ್ಷನ್ ಲಿಪೋಪ್ರೋಟೀನ್ಗಳು. ಸರಿಯಾದ ಉತ್ತರ 1, ಸೆಲ್ಯುಲೋಸ್ಗಳು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಜೀವಕೋಶಗಳ ಅಂಗಾಂಗವನ್ನು ಜೀವಕೋಶದ ಆತ್ಮಹತ್ಯೆ ಚೀಲಗಳು ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಲೈಸೋಸೋಮ್ಗಳು, ಎರಡನೇ ಆಪ್ಷನ್ ಪ್ಲಾಸ್ಟಿಡ್ಗಳು, ಮೂರನೇ ಆಪ್ಷನ್ ಎಂಡೋಸ್ಪರ್ಮ್ ರೆಟಿಕ್ಯುಲಮ್, ನಾಲ್ಕನೇ ಆಪ್ಷನ್ ಮೈಟೊಕಾಂಡ್ರಿಯಾ. ಸರಿಯಾದ ಉತ್ತರ 1, ಲೈಸೋಸೋಮ್ಗಳು.